ತರಕಾರಿ ಜೊತೆ ತುಂಬಿರುವ ಎರಡು ಚೀಲಗಳನ್ನು ಹಿಡಿದುಕೊಂಡು ಪ್ರಸಾದ್ ಮನೆ ಕಡೆಗೆ ನಡೀತಾ ಇದ್ದರೆ ಚಕ್ರವರ್ತಿ ಎದುರಿಗೆ ಬರುತ್ತಾನೆ. ಹಲೋ ಪ್ರಸಾದ್ ಅವರೇ. ಸಾರ್ ನೀವಾ? ನಮಸ್ತೆ ರೀ. ಸಾರಿ ಕಣ್ರಿ, ಕೈಗಳು ಜೋಡಿಸಲಾಗದೆ ಹೋಗ್ತಾ ಇದ್ದೀನಿ. ಎರಡು ಕೈನಲ್ಲಿ ತರಕಾರಿ ಚೀಲಗಳಿವೆ. ಚೆನ್ನಾಗಿದ್ದೀರಾ ರೀ? ನಿಮ್ಗಾಗಿಯೇ ನಿಮ್ ಮನೆಗೆ ಹೋಗ್ತಾ ಇದ್ದೀನಿ. ಹೌದಾ ಸರ್? ಇಲ್ಲಿಗೆ ಹತ್ರನೇ, ಸ್ವಲ್ಪ ಮುಂದಕ್ಕೆ ಹೋಗಿ ಎಡಗಡೆಗೆ ತಿರುಗಿ ಸರ್, ಅಲ್ಲಿ ಚಿಕ್ಕದಾದ ಗುಡಿಸಲು ಕಾಣಿಸುತ್ತೆ, ಅದೇ ಸರ್ ನಮ್ಮನೆ. ಅಡ್ರೆಸ್ ಹೇಳೋದೇನಕ್ಕೆ ಪ್ರಸಾದ್ ಅವರೇ, ಬನ್ನಿ ಇಬ್ರು ಸೇರಿ ನನ್ ಕಾರಲ್ಲೇ ಹೋಗೋಣ. ಕ್ಷಮಿಸ್ಬಿಡಿ, ನಡೆಯೋದು ಅಂದ್ರೆ ನನಗೆ ತುಂಬಾ ಇಷ್ಟ. ಈ ಕಾರ್ ಹತ್ತೋದು, ಆಟೋದಲ್ಲಿ ತಿರುಗೋದು, ಬೈಕ್ಗಳ ಮೇಲೆ ಹೋಗಿ ಬರೋದು ಮಾಡೋದು ನನಗೆ ಕಷ್ಟವೇನಲ್ಲ ಸರ್. ಆದ್ರೆ ಹೀಗ ನಡ್ಕೊಂಡು ಹೋಗ್ತಾ ಇದ್ರೆ ಎಷ್ಟೋ ಉಲ್ಲಾಸವಾಗಿರುತ್ತೋ, ನಿಮ್ಮಂತಹ ದುಡ್ಡಿರುವವ್ರಿಗೆ ಅರ್ಥವಾಗಲ್ಲ ಸರ್. ಸರಿ ಬನ್ನಿ, ನಾನು ಕೂಡ ನಡೆಯುತ್ತಾ ನಿಮ್ ಜೊತೆ ನಿಮ್ ಮನೆಗೆ ಬರ್ತೀನಿ. ಸರ್ ಮತ್ತೆ ನಿಮ್ಮ ಕಾರು ಡ್ರೈವರ್ ತಗೊಂಡ್ಬರ್ತಾನೆ ಬಿಡಿ, ನೀವು ಬನ್ನಿ. ನನಗ್ ಕೂಡ ತರಕಾರಿ ಚೀಲ ಒಂದು ಕೊಡಿ, ಹಿಡ್ಕೋತೀನಿ. ಬೇಡ ಬಿಡಿ, ಇದು ನನಗ್ ಅಭ್ಯಾಸನೇ, ದಿನವೂ ನಾನ್ ಹೀಗೇನೆ ತಗೊಂಡು ಹೋಗ್ತಾ ಇದ್ದೀನಿ ಎಂದು ಹೇಳಿ ಪ್ರಸಾದ್ ಮುಂದಕ್ಕೆ ನಡೆಯುತ್ತಾ ಇರ್ತಾನೆ. ಅವನ ಜೊತೆ ಮಾತನಾಡುತ್ತಾ ಚಕ್ರವರ್ತಿ ನಡೀತಾ ಇರ್ತಾನೆ ಹಿಂದೆನೆ. ಸರ್, ಅಷ್ಟು ದೊಡ್ಡ ಕಾರ್ ಇಟ್ಕೊಂಡು ನೀವು ನನ್ ಜೊತೆ ಮಾತಾಡ್ಕೊಂಡು ನಡ್ಕೊಂಡ್ ಬರೋದು ನನಗೆ ಕಷ್ಟವೆನಿಸ್ತಾ ಇದೆ. ದಯವಿಟ್ಟು ನೀವು ಕಾರಲ್ಲಿ ಹೊರಟೋಗಿ ಸರ್, ನಾನು ಬೇಗನೆ ನಡ್ಕೊಂಡು ಮನೆಗೆ ಬರ್ತೀನಿ, ನೀವು ಕಾರಲ್ಲಿ ಹೋಗಿ. ಅಯ್ಯೋ, ನನಗೆಂತಹ ತೊಂದ್ರೆನೂ ಇಲ್ಲ ಪ್ರಸಾದ್ ಅವರೇ, ನೀವಂತೂ ಬನ್ನಿ ಎಂದು ಹೇಳಿ ಅವರಿಬ್ಬರು ನಡೆಯುತ್ತಾ ಇರುತ್ತಾರೆ. ಮನೆಯ ಮುಂದಿರುವ ಖಾಲಿ ಜಾಗದಲ್ಲಿ ಸೊಸೆ Anamika ದೊಡ್ಡ ಪಾತ್ರೆಯಲ್ಲಿ ಚಿಕನ್ ಬೇಯಿಸ್ತಾ ಇರ್ತಾಳೆ. ಅತ್ತೆ ಶಾರದಾ ಉಪ್ಪಿನ ಡಬ್ಬವನ್ನು ಹಿಡಿದುಕೊಂಡು ನಿಂತಿರ್ತಾಳೆ. ಅತ್ತೆ, ಚಿಕನ್ ಸಾರು ರೆಡಿಯಾಗಿದೆ. ಉಪ್ಪು ಸರಿ ಇದೆಯೇನೆ? ಸರಿ ಹೋಗಿದೆ ಅತ್ತೆ. ಒಂದ್ಸಲ ಮಾವಯ್ಯನ್ಗೆ ಫೋನ್ ಮಾಡಿ ಎಲ್ಲಿವರೆಗೆ ಬಂದಿದ್ದಾರೋ ಕೇಳ್ಕೊಳ್ಳಿ. ತರಕಾರಿ ತಗೊಂಬಂದ್ ಕೊಟ್ರೆ ಎರಡು ತರದ ಪಲ್ಯ ಸಾಂಬಾರ್ ಮಾಡ್ಬೇಕಲ್ಲ, ಚಕಚಕ ಮಾಡೋಣ ಅತ್ತೆ. ಹಾಗೆ ಸೊಸೆ, ಇಲ್ ನೋಡು, ಈಗಲೇ ನಿಮ್ ಮಾವನ್ಗೆ ಫೋನ್ ಮಾಡ್ತೀನಿ ಎಂದು ಹೇಳಿ ಶಾರದಾ ಪ್ರಸಾದನ್ಗೆ ಫೋನ್ ಮಾಡುತ್ತಾಳೆ. ಸರಿಯಾಗಿ ಆಗಲೇ ಪ್ರಸಾದ್ ಮನೆಗೆ ಬರುತ್ತಾನೆ. ಅತ್ತೆ ಸೊಸೆಯರು ಪ್ರಸಾದ್ ಪ್ರಸಾದ್ ಜೊತೆ ಸೇರಿ ಬಂದ ಚಕ್ರವರ್ತಿಯನ್ನು ನೋಡ್ತಾರೆ. ನೀವೇನ್ ಸಾರ್ ನಮ್ಮಂತಹ ಬಡವರ ಹತ್ರ ಬಂದಿದ್ದೀರಾ? ನೀವು ಬಡವರಲ್ಲ ತಾಯಿ, ಪ್ರೇಮ ಇರುವವರು, ಹಸುವೆಯ ಬೆಲೆ ತಿಳಿದವರು, ಅನ್ನದ ಬೆಲೆ ಹೆಚ್ಚಿಸ್ತಾ ಇರುವವರು, ಕಡಿಮೆ ಬೆಲೆಗೆ ಹೆಚ್ಚು ರುಚಿಕರವುಳ್ಳ ಒಳ್ಳೊಳ್ಳೆ ಆಹಾರ ಕೊಡ್ತಾ ಇದ್ದೀರಾ ನೀವು. ನಮ್ಮಂತಹ ಶ್ರೀಮಂತರ ಹೋಟೆಲ್ಗೆ ಬಂದು ತಿನ್ನುವವರು ಕೂಡ Anamika ಅಕ್ಕ, ಶಾರದಾ ಆಂಟಿ ಕೊಡುವ ಅನ್ನದ ಮುಂದೆ ಇದೇನು ಚೆನ್ನಾಗಿಲ್ಲ ಅಂತ ಹೇಳಿ ಹೋಗ್ತಾ ಇದ್ದಾರೆ. ಅದೆಲ್ಲ ಅವರ ಅಭಿಮಾನ ಸರ್. ನಮ್ಮ ಅತ್ತೆ ಸೊಸೆಯರಿಗೆ ಆ ದೇವರು ಹಾಗೆ ಸೇವೆ ಮಾಡ್ಕೊಂಡು ಜೀವಿಸುವಂತ ಹೇಳಿದ್ದಾರೆ. ನಾವಿನ್ನು ಅದೇ ಮಾಡ್ತಾ ಇದ್ದೀವಿ ಸರ್ ಎಂದು ಹೇಳುತ್ತಾ ಇರುವಾಗ Anamika ಎಲ್ಲರಿಗೂ ಕೂತ್ಕೊಳ್ಳೋದಕ್ಕೆ ಕುರ್ಚಿ ಹಾಕುತ್ತಾಳೆ. ಎಲ್ಲರೂ ಕುರ್ಚಿಯಲ್ಲಿ ಕೂತ್ಕೋತಾರೆ.
ಇನ್ನು ನಾನು ಬಂದ ವಿಷಯವೇನು ಅನ್ನೋದು ಡೈರೆಕ್ಟ್ ಆಗಿ ಹೇಳ್ಬಿಡ್ತೀನಿ. ಹೇಳಿ ಸರ್. ನೀವು ಮರದ ಕೆಳಗೆ ಮಾಡಿಕೊಳ್ಳುತ್ತಿರುವ ನಿಮ್ಮ ಫುಡ್ ವ್ಯಾಪಾರದಿಂದ ನನ್ನ ಹೋಟೆಲ್ಗೆ ತುಂಬಾ ಜನ ಬರ್ತಾ ಇಲ್ಲ. ಬಹಳ ಅಂದ್ರೆ ಬಹಳ ಲಾಸ್ ಬರ್ತಾ ಇದೆ ನಂಗೆ. ನಾವೇನು ಬೇಕು ಅಂತ ಮಾಡ್ತಾ ಇಲ್ವಲ್ಲ ಸರ್, ನಮ್ಮ ಬದುಕು ನಾವು ಬದುಕ್ತಾ ಇದ್ದೀವಿ. ನಿಮ್ಮ ಹೊಟ್ಟೆ ಮೇಲೆ ಹೊಡೆಯೋದು ಅನ್ನೋದು ನಮ್ಮ ಉದ್ದೇಶವಿಲ್ಲ. ನಮ್ಮಲ್ಲಿ ಯಾರಿಗೂ ಅಂತಹ ಕೆಟ್ಟ ಮನಸ್ತತ್ವ ಇಲ್ಲ ಸರ್. ಅದು ನಿಜವೇ ಇರ್ಬೋದು Anamika, ಆದ್ರೆ ಹೊರಗೆ ಕಾಣಿಸ್ತಾ ಇರೋದು ಬೇರೆ ಅಲ್ವಾ? ನಾನು ಕೂಡ ನಿಮ್ಮ ಹತ್ರ ಬರೋದು ನನ್ನ ಹೋಟೆಲ್ಗೆ ಬಂದವರು ರೋಡ್ ಮೇಲೆ ನೀವು ಮಾಡುತ್ತಿರುವ ಫುಡ್ ಚೆನ್ನಾಗಿದೆ ಅಂತ ಕೇಳಿ, ಅಷ್ಟು ಚೆನ್ನಾಗಿ ಏನಿದೆಯೋ ನಿನ್ನ ಫುಡ್ ಅಲ್ಲಿ ತಿನ್ನೋಣ ಅಂತ ಒಂದು ದಿನ ಮಾರುವೇಷದಲ್ಲಿ ರೋಡ್ ಮೇಲಿರುವ ನಿಮ್ಮ ಗಾಡಿಯ ಹತ್ರ ಬಂದಿದ್ದೆ. ನಮ್ಮ ಹಿಂದೆ ಇಷ್ಟೆಲ್ಲ ನಡೆದಿದೆಯಾ ಸರ್? ಹೌದು ಪ್ರಸಾದ್ ಅವರೇ, ಮಾರುವೇಷದಲ್ಲಿ ಬಂದ ನನಗೆ ಕೂಡ ನೀವು ಅನ್ನ ಕೊಟ್ಟಿದ್ದೀರಾ. ನಾನು ಬೇಕು ಅಂತ ನೀವು ಕಡಿಮೆಗೆ ಮಾರ್ತಾ ಇದ್ರು ಆ ದುಡ್ಡು ಕೂಡ ಕೊಡಲಿಲ್ಲ. ಆದ್ರೆ ನೀವು ಕೊಟ್ಟಿದ್ದು ಮಾತ್ರ ತುಂಬಾ ಚೆನ್ನಾಗಿತ್ತು, ಎಲ್ಲ ತಿಂದ್ಬಿಟ್ಟೆ. ಬಹಳ ಚೆನ್ನಾಗಿದೆ Anamika, ನನಗೆ ನಿಮ್ಮ ಟೇಸ್ಟ್ ಹಿಡಿಸಿದೆ. ಅಂದ್ರೆ ಈಗ ನಮ್ಮನ್ನ ಏನ್ ಮಾಡು ಅಂತೀರಾ ಸರ್? ಇನ್ನೂ ನಿನಗೆ ಅರ್ಥವಾಗ್ಲಿಲ್ಲ ಸೊಸೆ. ಈಗಲೀಗಲೇ ನಮ್ಮ ಗಾಡಿ ಫುಡ್ ವ್ಯಾಪಾರ ಚೆನ್ನಾಗಿ ಸಾಗ್ತಾ ಇದೆ ಸರ್. ನಾನು ನಾಶ ಮಾಡೋದಕ್ಕೆ ಬಂದಿಲ್ಲ ತಾಯಿ, ನೀವು ಮತ್ತಷ್ಟು ಬೆಳಿಬೇಕು ಅನ್ನುವ ಯೋಚನೆಯಿಂದನೇ ನಿಮ್ಮ ಹತ್ರ ಬಂದಿದ್ದೀನಿ. ಅರ್ಥವಾಗ್ಲಿಲ್ಲ ಸ್ವಾಮಿ. ನಿಮಗೆ ಅರ್ಥವಾಗುವ ಹಾಗೆ ನಾನು ಹೇಳ್ತೀನಿ. ಮೊದಲು ಅಡಿಗೆ ಪೂರ್ತಿ ಮಾಡಿ. ಚಿಕನ್ ಸಾರು ಅನ್ನ ರೆಡಿಯಾಗಿರೋ ಹಾಗಿದೆ ಅಲ್ವಾ? ಹೌದು ಸರ್. ವೆಜ್ ಸಾರು ಕೂಡ ಪೂರ್ತಿ ಮಾಡಿ. ಮಾಡಿದ ಅಡಿಗೆಯನ್ನು ತೆಗೆದುಕೊಂಡು ನಮ್ಮ ಹೋಟೆಲ್ಗೆ ಹೋಗೋಣ. ಈ ದಿನ ನಮ್ಮ ಹೋಟೆಲ್ ಹತ್ರ ನಿಮ್ಮ ಫುಡ್ ವ್ಯಾಪಾರ ಮಾಡ್ಕೊಳ್ಳಿ. ಫುಡ್ ಮಾರಾಟವಾದ ಮೇಲೆ ಅಲ್ಲೇ ಕೂತ್ಕೊಂಡು ವಿವರ ಮಾತಾಡೋಣ. ಹಾಗೆ ಸರ್. ಇನ್ನು ನಾನು ಹೋಗ್ತೀನಿ, ಹೋಟೆಲ್ ಹತ್ರ ಭೇಟಿಯಾಗೋಣ ಎಂದು ಹೇಳಿ ಚಕ್ರವರ್ತಿ ಅಲ್ಲಿಂದ ಕಾರಿನಲ್ಲಿ ಹೊರಟು ಹೋಗುತ್ತಾನೆ. ಶಾರದಾ, ಪ್ರಸಾದ್, Anamika ಸ್ವಲ್ಪ ಸಮಯದ ನಂತರ ಮಾಡಿದ ಅಡಿಗೆಯನ್ನು ಟ್ರಕ್ ಅಲ್ಲಿ ಹಿಡ್ಕೊಂಡು ಚಕ್ರವರ್ತಿ ಹೋಟೆಲ್ ಹತ್ರಕ್ಕೆ ಬರ್ತಾರೆ ಅವರೆಲ್ಲ. ಅಲ್ಲಿ ಚಕ್ರವರ್ತಿ ಎಲ್ಲ ಏರ್ಪಾಟುಗಳು ಪೂರ್ತಿ ಮಾಡಿರ್ತಾನೆ. ಅತ್ತೆ ಸೊಸೆಯರು ಫುಡ್ ವ್ಯಾಪಾರ ಮಾಡ್ಕೋತಾರೆ. ಎರಡು ಮೂರು ಗಂಟೆಯ ನಂತರ ಅತ್ತೆ ಸೊಸೆಯರು ತೆಗೆದುಕೊಂಡು ಬಂದ ಫುಡ್ ಎಲ್ಲ ಆಗಿ ಹೋಗುತ್ತೆ. ರಿಲ್ಯಾಕ್ಸ್ ಆಗುತ್ತಾರೆ ಎಲ್ಲರೂ. ಹೋಟೆಲ್ ಅಲ್ಲಿ ಕೂತ್ಕೋತಾರೆ. ನೋಡು ತಾಯಿ Anamika, ಅನ್ನ ಪರಬ್ರಹ್ಮ ಸ್ವರೂಪ ಅಂತ ಹೇಳ್ತಾರಲ್ವಾ? ಹೌದು ಸರ್, ನಾನು ಕೂಡ ಬಡವರಿಗೆ ಸಹಾಯ ಮಾಡಬೇಕು ಅನ್ನುವ ಉದ್ದೇಶದಿಂದಲೇ ಈ ಹೋಟೆಲ್ ಇಟ್ಟಿದ್ದೆ. ನೀವು ಬಹಳ ದೊಡ್ಡವರು ಸರ್. ನಾವು ಕೂಡ ಅವಾಗವಾಗ ನಿಮ್ಮ ಹೋಟೆಲ್ಗೆ ಬಂದು ಊಟ ಮಾಡ್ತಾ ಇದ್ವಿ ಸರ್. ಆ ವಿಷಯ ನನಗೆ ಗೊತ್ತು ಪ್ರಸಾದ್ ಅವರೇ. ಕಡಿಮೆಯಾಗಿ ದುಡ್ಡು ತೆಗೆದುಕೊಂಡು ಹಸುವೆ ತೀರಿಸುತ್ತಾ ಇರುವವರು ಯಾರಾದರೂ ಇದ್ರೆ ಈ ಹೋಟೆಲ್ ಅವರಿಗೆ ಕೊಟ್ಟು ನಾನು ವಿಶ್ರಾಂತಿ ತೆಗೆದುಕೊಳ್ಳೋಣ ಅಂದ್ಕೋತಾ ಇದ್ದೆ. ಸರಿಯಾಗಿ ಆಗಲೇ ನೀವು ಕಾಣಿಸಿದ್ದೀರಾ. ನಿಮ್ಮ ಬಗ್ಗೆ ವಿವರ ತಿಳಿದುಕೊಂಡಿದ್ದೀನಿ. ಅದಕ್ಕೆ ನನ್ನ ಹೋಟೆಲ್ ನಿಮಗೆ ವಹಿಸಿಕೊಡಬೇಕು ಅಂತ ನಿರ್ಣಯ ತೆಗೆದುಕೊಂಡಿದ್ದೀನಿ. ಇಷ್ಟು ದೊಡ್ಡ ತ್ಯಾಗಕ್ಕೆ ನಾವು ತಕ್ಕವರು ಅಲ್ಲ ಸರ್. ಛೆಛೆ, ಹಾಗನ್ನಬೇಡ ತಾಯಿ, ನೀವೇ ಸರಿಯಾದವರು. ನನ್ನ ಮಾತು ಇಲ್ಲ ಅನ್ನಬೇಡಿ.
ಎಂದು ಹೇಳಿ ಸೈನು ಮಾಡಿದ ಕಾಗದವನ್ನು ಅನಾಮಿಕಳಿಗೆ ಕೊಡುತ್ತಾನೆ. ಎಲ್ಲರೂ ವಿನಯದಿಂದ ಚಕ್ರವರ್ತಿಗೆ ಕೈ ಜೋಡಿಸಿ ಕೈ ಮುಗಿಯುತ್ತಾರೆ. ಇನ್ನು ಆ ದಿನದಿಂದ Anamika ಅವರು ಆ ಹೋಟೆಲ್ ಅಲ್ಲಿಯೇ ಫುಡ್ ತಯಾರು ಮಾಡುತ್ತಾ ಹಸುವೆ ಅಂತ ಬಂದವರಿಗೆ ಎಷ್ಟು ಕೊಟ್ಟರೋ ಅಷ್ಟು ತೆಗೆದುಕೊಳ್ಳುತ್ತಾ ಅವರಿಗೆ ಅತ್ತೆ ಸೊಸೆಯರಿಬ್ಬರು ಹೊಟ್ಟೆ ತುಂಬಾ ಅನ್ನ ಕೊಡ್ತಾ ಇರ್ತಾರೆ. ಮಾಡುತ್ತಿರುವ ಒಳ್ಳೆಯ ಕೆಲಸದಿಂದ ಅತ್ತೆ ಸೊಸೆಯರಿಗೆ ಅದೃಷ್ಟ ಚೆನ್ನಾಗಿ ಕಲಿತು ಬರುತ್ತೆ. ಧನಲಕ್ಷ್ಮಿ ಇವರಿಬ್ಬರನ್ನು ಬಹಳ ಆಶೀರ್ವದಿಸುತ್ತಾಳೆ. ಅದರಿಂದ ಅವರಿಗಿರುವ ಬಡ ಮನೆ ಹೋಗಿ ಈಗ ಅವರಿಗೆ ಒಂದು ದೊಡ್ಡ ಮನೆ ಬರುತ್ತದೆ. ಮಾಸಿದ ಬಟ್ಟೆ ಹೋಗಿ ಬೆಲೆ ಬಾಳುವ ಬಟ್ಟೆ ಬರುತ್ತೆ. ಅವರ ಅವತಾರ ಈಗ ಪೂರ್ತಿಯಾಗಿ ಬದಲಾಗಿ ಹೋಗುತ್ತೆ. ಒಂದು ದಿನ ಅನಾಮಿಕಳ ಗಂಡ ರಮೇಶ್, Anamika, ನಾವು ಈಗ ರಿಚ್ ಅವರಾಗಿದ್ದೀವಲ್ಲ, ಇನ್ನು ನಮ್ಗೆ ಆ ಪೂರ್ hotel ಏನಕ್ಕೆ ಹೇಳು? ಅದನ್ನ ಏನಾದ್ರೂ ರೆಸ್ಟೋರೆಂಟ್ ಆಗಿ ಇಲ್ಲ ಅಂದ್ರೆ ಬಿರಿಯಾನಿ ಸೆಂಟರ್ ಆಗಿ ಚೇಂಜ್ ಮಾಡಿ ರೆಂಟ್ಗೆ ಕೊಟ್ವಿ ಅಂತ ಅನ್ಕೊಂಡ್ರೆ ತುಂಬಾ ದುಡ್ಡು ಬರುತ್ತೆ. ಏನಂತೀಯ Anamika? ನಾವು ಎಷ್ಟು ರಿಚ್ ಆಗಿ ಹೋದ್ರು ಆ hotel ಮಾತ್ರ ಬಡವರ hotel ಆಗಿ ಇರ್ಬೇಕು ರೀ. ಅದೆಲ್ಲ Anamika, ನೀವೇನ್ ಹೇಳಿದ್ರು ನಾನ್ ಕೇಳೋದಿಲ್ಲ, ಅತ್ತೆ ಹತ್ರ ಹೇಳ್ಸಿದ್ರು ನಾನ್ ಕೇಳೋದಿಲ್ಲ. ಎಷ್ಟು ರಿಚ್ ಆಗಿ ಬೆಳೆದ್ರು, ಎಷ್ಟು ದೊಡ್ಡ ಕಾರಲ್ಲಿ ತಿರುಗಿದ್ರು, ನಾವು ಈ ದಿನ ಇಷ್ಟವರು ಆಗಿದ್ದೀವಿ ಅಂದ್ರೆ ಅದಕ್ಕೆ ಕಾರಣ ಆ hotel. ಈ ವಿಷಯವನ್ನ ನಾನು ಯಾವತ್ತಿಗೂ ಮರೆತು ಹೋಗೋದಿಲ್ಲ, ನೀವು ಕೂಡ ಮರೆತು ಹೋಗ್ಬೇಡಿ. ಅದೆಲ್ಲ Anamika, ಇನ್ನು ಆ hotel ಬಗ್ಗೆ ಮಾತನಾಡೋದಕ್ಕೆ ಏನೂ ಇಲ್ಲ ರೀ. ನೀವು ಯಾರ ಹತ್ರ ದುಡ್ಡು ಅಡ್ವಾನ್ಸ್ ಆಗಿ ತೆಗೆದುಕೊಂಡಿದ್ದೀರೋ ಅವರಿಗೆ ತಿರುಗಿ ಆ ದುಡ್ಡು ಕೊಟ್ಬಿಡಿ ಹೋಗಿ. ಏನು ಸೊಸೆ ನೀನ್ ಹೇಳೋದು? Hotel ಮಾರ್ತೀನಿ ಅಂತ ಮಗ ಬೇರೆಯವ್ರ ಹತ್ರ ದುಡ್ಡು ತಗೊಂಡಿದ್ದಾನಾ? ಹೌದು ಅತ್ತೆ, ತೆಗೆದುಕೊಂಡಿದ್ದಾರೆ. ಅವರೇ ಫೋನ್ ಮಾಡಿ ನನಗೆ ವಿಷಯವೆಲ್ಲ ಹೇಳಿದ್ರು ಎಂದು ಹೇಳುತ್ತಲೇ ಶಾರದಳಿಗೆ ಕೋಪ ಬರುತ್ತೆ. ಹೀಗೆ ಹೇಗೆ ದುಡ್ಡಿನ ಹುಚ್ಚನಾಗಿ ಬದಲಾಗಿದೆಯೋ ಮಗನೇ? ನಮಗೆ ನೆರಳು ಕೊಟ್ಟು ಇಷ್ಟು ಸ್ಥಾಯಿಗೆ ತೆಗೆದುಕೊಂಡು ಬಂದ hotel ಅನ್ನ ಮಾರ್ಬೇಕು ಅಂತ ನಿಜಕ್ಕೂ ನಿನಗೆ ಹೇಗನ್ನಿಸ್ತೋ? ಅಮ್ಮ, ಎಲ್ಲ ಬದಲಾಗ್ತಾ ಇದೆ, ನಾವು ಕೂಡ ಬದಲಾಗೋಣ ಕಣಮ್ಮ. ನಾವು ಅನ್ಬೇಡಿ, ನಾನು ಅತ್ತೆ ಮಾವಯ್ಯ ನಾವೇನು ಬದಲಾಗಿಲ್ವಲ್ಲ, ನೀವೇ ಬದಲಾಗಿ ಹೋಗಿದ್ದೀರಾ. ಬಂದ ಬಡತನವನ್ನು ಪೂರ್ತಿಯಾಗಿ ಮರೆತು ಹೋಗಿ ದುಡ್ಡಿನಲ್ಲೇ ಹುಟ್ಟಿ ದುಡ್ಡಿನಲ್ಲೇ ಬೆಳೆದವರ ಹಾಗೆ ಬಿಹೇವ್ ಮಾಡ್ತಾ ಇದ್ದೀರಾ ನೀವು. ಹೌದು ಮಗನೇ, ಇದು ಹೆಸರಿಗೆ hotel ಹೊರತು ಈ ಹೋಟೆಲ್ನಲ್ಲಿ ನಾಲ್ಕು ಪ್ರಾಣಗಳಿವೆ. ಮೊದಲನೆಯದು ಚಕ್ರವರ್ತಿ ಸ್ವಾಮಿಯವರದ್ದು, ಇನ್ನು ಎರಡನೆಯದು ನಮ್ಮ ಸೊಸೆ ಅನಾಮಿಕಳದ್ದು, ಮೂರನೇ ಪ್ರಾಣ ನಿಮ್ಮ ಅಮ್ಮಂದು, ನಾಲ್ಕನೇದು ನನ್ನದು ಮಗನೇ. ಅಂದ್ರೆ ಅಪ್ಪ, ನಾನು ಈ ಹೋಟೆಲ್ಗಾಗಿ ಏನು ಮಾಡಲಿಲ್ವಾ? ಏನಾದ್ರೂ ಮಾಡಿದ್ರೆ ಈ hotel ಮೇಲೆ ನಿಮಗೆ ಮಮಕಾರ ಏರ್ಪಡ್ತಾ ಇತ್ತು. ಆಗ ಮಾರ್ಬೇಕು ಅನ್ನೋ ಆಲೋಚನೆ ನಿಮ್ಗೆ ಏನಕ್ಕೆ ಬರ್ತಾರೆ? ನಿಮ್ಮನ್ಯಾರು ಬದಲಾಯಿಸಕ್ಕಾಗಲ್ಲ ಎಂದು ಹೇಳಿ ರಮೇಶ್ ಕಾರ್ ಹಾಕಿ ಕೋಪದಿಂದ ಹೊರಟು ಹೋಗುತ್ತಾನೆ. ರಿಚ್ ಸೊಸೆ Anamika ತನ್ನ ಅತ್ತೆ ಮಾವಂದಿರ ಜೊತೆ ಸೇರಿ ಬಡವರ ಹಸಿವೆಯನ್ನು ತೀರಿಸಬೇಕು ಎಂದು ಅದೇ ಕಡಿಮೆ ರೇಟಿಗೆ ಎಲ್ಲರಿಗೂ ಹೊಟ್ಟೆ ತುಂಬ ಗಮ್ಮಂತ ಊಟ ಕೊಡುತ್ತಾ ಆ hotel ಅನ್ನು ವಿಜಯವಂತವಾಗಿ ನಡೆಸುತ್ತಾ ಪುಣ್ಯವನ್ನು ಸ್ವಂತ ಮಾಡಿಕೊಳ್ಳುತ್ತಾ ಮುಂದಕ್ಕೆ ಹೋಗ್ತಾ ಇರ್ತಾರೆ ಈ ಅತ್ತೆ ಸೊಸೆಯರಿಬ್ಬರು. ಇದು ಇಂದಿನ ಕತೆ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಸೇರೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.
ದೇವಕಿ ತರುಣಿ ಇಬ್ಬರು ಸೇರಿ ಸಮುದ್ರದ ದಡದಲ್ಲಿರುವ ಕಲ್ಲಿನ ಮೇಲೆ ಕೂತಿರುತ್ತಾರೆ. ದೇವಕಿ, ಇನ್ನು ಹೋಗೋಣ ಬಾರೇ. ಆಗ್ಲೇನಾ? ಮತ್ತೆ ಸ್ವಲ್ಪ ಹೊತ್ತು ಕೂತ್ಕೊಳ್ಳೋಣ. ಎಷ್ಟು ಹೊತ್ತಿದ್ದರೂ ಈ ದಿನ ನಿನ್ನ ಮಾಯ ಒಪ್ಪು ಕೊಡಬೇಕಾದ ಅಗತ್ಯ ಬರುವ ಹಾಗೆಯೇ ಇಲ್ಲ ಅನಿಸ್ತಾ ಇದೆ. ಅಂತಹ ದಿನ ಬಂದರೆ ನಾನು ಎಷ್ಟೋ ಸಂತೋಷ ಪಡ್ತೀನಿ ಅಲ್ವಾ ತರುಣಿ? ಹೌದು ದೇವಕಿ, ನೀನು ಮಾಯಾಸಾಗರ ಕನ್ಯೆಯಾದರೂ ನಿನಗೇನಕ್ಕೆ ಈ ಮಾನವ ಜಾತಿಯ ಹೆಂಗಸರ ಮೇಲೆ ಅಷ್ಟೊಂದು ಪ್ರೇಮ, ಅನುರಾಗ? ಅವರ ಕಷ್ಟಗಳನ್ನ ತಾಳ್ಮೆಯಿಂದ ಕೇಳ್ತೀಯ, ಕೈಲಾದಷ್ಟು ಸಹಾಯವನ್ನು ಮಾಡ್ತೀಯ, ತಿರುಗಿ ಅವರ ಸಂಸಾರವನ್ನು ನಿಲ್ಲಿಸ್ತೀಯ. ಹೇಳಿದರೂ ನಿನಗೆ ಅರ್ಥವಾಗಲ್ಲ ತರುಣಿ. ಇರುವ ಸಹನೆ ಇದ್ರೆ ನನ್ ಜೊತೆ ಇರು, ಇಲ್ಲ ಅಂದ್ರೆ ನೀನು ಸಾಗರದೊಳಗೆ ಹೋಗು, ನಾನು ಪೂರ್ತಿಯಾಗಿ ಕತ್ತಲಾದ ಮೇಲೆ ಬರ್ತೀನಿ. ನಿನಗೆಷ್ಟು ಹೇಳಿದ್ರೂ ಅರ್ಥವಾಗಲ್ಲ, ನಾನು ಹೋಗ್ತಾ ಇದ್ದೀನಿ ಎಂದು ತಕ್ಷಣ ತರುಣಿ ದೇವಕನ್ಯೆಯಾಗಿ ಬದಲಾಗುತ್ತಾಳೆ. ಸಮುದ್ರದ ನೀರಿನ ಮೇಲೆ ನಡೆದುಕೊಳ್ಳುತ್ತಾ ಹಾಗೆ ಮುಂದಕ್ಕೆ ಹೋಗುತ್ತಾಳೆ. ಆಗಲೇ ಬಡ ಸೊಸೆ Anamika ತನ್ನ ಇಬ್ಬರು ಮಕ್ಕಳು ಹರೀಶ್ ಭವ್ಯರನ್ನು ಕರೆದುಕೊಂಡು ಸಮುದ್ರದ ದಂಡೆಗೆ ಬರುತ್ತಾಳೆ. ಅಲ್ಲಿಗೆ ಏನಕ್ಕೆ ಬಂದಿದ್ದೀವೋ ಮಕ್ಕಳಿಗೆ ಅರ್ಥವಾಗಲಿಲ್ಲ. ಅಮ್ಮ, ನಾವಿಲ್ಲಿಗೆ ಏನಕ್ಕೆ ಬಂದಿದ್ದೀವಿ ಹೇಳಮ್ಮ, ಇಲ್ಲಿಗೆ ಯಾಕೆ ಬಂದಿದ್ದೀವಿ? ಮನೆ ಹತ್ರ ಅಜ್ಜಿ, ತಾತಯ್ಯ, ಅಪ್ಪ ಕೂಡ ನಾವು ಇಲ್ಲಿಗೆ ಬರ್ತಾ ಇರೋ ವಿಷಯನ ಹೇಳಿಲ್ವಲ್ಲ, ಮನೆಗೆ ಹೋಗೋಣ ಬಾ. ಮಕ್ಕಳೇ, ಸಮುದ್ರದೊಳಗೆ ಹೋಗಿ ನಾನು ಸ್ನಾನ ಮಾಡ್ಕೊಂಡು ಬರ್ತೀನಿ, ನೀವಿಲ್ಲೇ ಇರಿ, ನಾನು ಬರುವವರೆಗೂ ಎಲ್ಲಿಗೂ ಹೋಗ್ಬೇಡಿ. ನಾನು ಕೂಡ ಬರ್ತೀನಿ ಮಮ್ಮಿ, ನನಗ್ ಕೂಡ ಸಮುದ್ರದಲ್ಲಿ ಸ್ನಾನ ಮಾಡ್ಬೇಕು ಅಂತಿದೆ. ಹೌದು ಮಮ್ಮಿ, ನನಗ್ ಕೂಡ ಹಾಗೆ ಇದೆ. ನಾನು ಅಣ್ಣಯ್ಯ ನಿನ್ ಜೊತೆ ಬರ್ತೀವಿ ಮಮ್ಮಿ. ನಾವು ಮೂವರು ಚೆನ್ನಾಗಿ ಸಮುದ್ರದಲ್ಲಿ ಸ್ನಾನ ಮಾಡಿ ನೇರವಾಗಿ ಮನೆಗೆ ಹೋಗೋಣ ಎಂದು ಮಕ್ಕಳು ಅನ್ನುತ್ತಾ ಇದ್ದರೆ ಅನಾಮಿಕಳಿಗೆ ದುಃಖದಿಂದ ಕಣ್ಣೀರು ಹರಿತಾ ಇರುತ್ತೆ. ಅದನ್ನು ನೋಡಿ, ಮಮ್ಮಿ ಯಾಕೆ ಮಮ್ಮಿ ಹಾಗೆ ಅಳ್ತಾ ಇದ್ದೀಯಾ ಎಂದು ಮಕ್ಕಳು ಕೇಳುತ್ತಾ ಇದ್ದರೆ Anamika ದುಃಖದಿಂದ ತನ್ನಲ್ಲಿ ತಾನು, ನಿಮ್ಮನ್ನ ಇಲ್ಲಿ ಬಿಟ್ಬಿಟ್ಟು ನಾನು ಸಮುದ್ರದೊಳಗೆ ಹೋಗಿ ಸತ್ತು ಹೋಗ್ಬೇಕು ಅನ್ಕೋತಾ ಇದ್ದೀನಿ. ಈ ವಿಷಯವನ್ನ ನಿಮ್ಗೆ ಹೇಗೆ ಹೇಳಿ ಮಕ್ಕಳೇ, ಅದಕ್ಕೆ ಸ್ನಾನ ಮಾಡಿ ಬರ್ತೀನಿ ಅಂತ ಹೋಗ್ತಾ ಇದ್ದೀನಿ. ನಾನು ಯಾವತ್ತಿಗೂ ಮತ್ತೆ ಹಿಂತಿರುಗಿ ಬರಲಾರೆ, ನೀವು ಇಲ್ಲೇ ಇರಿ. ಯಾರಾದ್ರೂ ಕೇಳಿದ್ರೆ ನಮ್ಮಮ್ಮ ಸಮುದ್ರದೊಳಗೆ ಹೋಗಿದ್ದಾಳೆ, ಮತ್ತೆ ಬರ್ತಾ ಇಲ್ಲ ಅಂತ ಹೇಳ್ಬಿಡಿ. ಆಗಾಗ್ಲೇ ನಾನು ಸತ್ತೋಗಿರ್ತೀನಿ, ನನ್ ಫೋಟೋ ಪೇಪರಲ್ಲಿ ಬರುತ್ತೆ. ನಿಮ್ಮ ಅಪ್ಪ, ಅಜ್ಜಿ, ತಾತಯ್ಯ ಎಲ್ಲರೂ ಅಡಿಗೆ ಬಾರದ ಸೊಸೆ ಸತ್ತೋದ್ಲು ಅಂತ ಸಂತೋಷ ಪಡ್ತಾ ಎರಡನೇ ಸೊಸೆನ ಅಡ್ಗೆ ಬರುವ ಸೊಸೆನ ಕರ್ಕೋತಾರೆ ಎಂದು ಅಂದುಕೊಂಡು ಮಕ್ಕಳನ್ನು ದಡದ ಮೇಲೆ ಬಿಟ್ಟು ಸಮುದ್ರದೊಳಗೆ ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ ಹೋಗ್ತಾ ಇರ್ತಾಳೆ. ಮಕ್ಕಳು ಹರೀಶ್ ಭವ್ಯರು ಅಮಾಯಕವಾಗಿ ನೋಡ್ತಾ ಇರ್ತಾರೆ. ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾ Anamika ಸೊಂಟದವರೆಗೂ ಸಮುದ್ರದೊಳಗೆ ಹೋಗುತ್ತಾಳೆ. ಅದನ್ನು ನೋಡಿ ಮಕ್ಕಳು ಅಳುತ್ತಾ ಅರಚುತ್ತಾ ಇರ್ತಾರೆ. ಅಮ್ಮ, ಒಳಗಡೆಗೆ ಹೋಗ್ಬೇಡಮ್ಮ, ಹೊರಗ್ ಬಂದ್ಬಿಡಮ್ಮ ಎಂದು ಮಕ್ಕಳು ಅಳುತ್ತಿರುವ ಅರುಚಾಟ ದೇವಕಿಗೆ ಕೇಳಿಸುತ್ತದೆ.
ದೇವಕಿ ಓಡಿಕೊಂಡು ಮಕ್ಕಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತು ಮಕ್ಕಳೇ, ಯಾಕೆ ಅಳ್ತಾ ಇದ್ದೀರಾ? ನಮ್ಮ ಅಮ್ಮ ನಮ್ಮಮ್ಮ ಸ್ನಾನ ಮಾಡಿ ಬರ್ತೀನಿ ಅಂತ ಒಳಗಡೆಗೆ ಹೋಗ್ತಾ ಇದ್ದಾಳೆ ಅಕ್ಕ. ನನ್ಗೇನಕ್ಕೋ ಭಯವಾಗ್ತಾ ಇದೆ, ನಮ್ಮಮ್ಮನ ಕಾಪಾಡಿ. ಹೌದು ಅಕ್ಕ, ನಮ್ಮ ಅಮ್ಮನ್ ಕಾಪಾಡ್ತೀಯಾ ಪ್ಲೀಸ್ ಅಕ್ಕ? ಸರಿ ಮಕ್ಕಳೇ, ಭಯಪಡ್ಬೇಡಿ, ನಾನು ನಿಮ್ಮಮ್ಮನ ಜೊತೆ ಮಾತಾಡಿ ನಿಮ್ಮಮ್ಮನ ಕರ್ಕೊಂಬರ್ತೀನಿ. ನೀವು ಇಲ್ಲೇ ಇರಿ. ನೀವು ಒಳಗಡೆಗೆ ಬಂದ್ರೆ ನಿಮ್ಮಮ್ಮ ಮತ್ತಷ್ಟು ಒಳಗಡೆಗೆ ಹೋಗ್ತಾರೆ. ನನ್ ಮಾತನ್ನ ಕೇಳಿ ಇಲ್ಲೇ ಇರಿ, ನಾನು ಹೋಗಿ ಕರ್ಕೊಂಡ್ ಬರ್ತೀನಿ. ಅಕ್ಕ, ನಂಗೆ ನಮ್ಮಮ್ಮ ಬೇಕಕ್ಕ, ಹೋಗಿ ನಮ್ಮಮ್ಮನ್ ಕರ್ಕೊಂಬ ಅಕ್ಕ. ಇಲ್ಲ ಅಂದ್ರೆ ನಮ್ಮನ್ನು ಕೂಡ ನಮ್ಮಮ್ಮನ ಹತ್ರ ಕರ್ಕೊಂಡ್ ಹೋಗಕ್ಕ ಎಂದು ಮಕ್ಕಳು ಬೇಡಿಕೊಳ್ಳುತ್ತಾ ಇದ್ದರೆ ದೇವಕಿಗೆ ಅದನ್ನು ಕೇಳಿ ದುಃಖವೆನಿಸುತ್ತದೆ. ನೀವು ಬೇಡ ಮಕ್ಕಳೇ, ನಾನೇ ಹೋಗಿ ನಿಮ್ಮಮ್ಮನ್ನ ಕರ್ಕೊಂಬರ್ತೀನಿ, ನೀವು ಇಲ್ಲೇ ಇರಿ ಎಂದು ಹೇಳಿ ದೇವಕಿ ಅನಾಮಿಕಳ ಹತ್ತಿರಕ್ಕೆ ಬರುತ್ತಾಳೆ. Anamika ದೇವಕಿಯನ್ನು ನೋಡುತ್ತಾಳೆ. ಅಲ್ಲೇ ನಿಲ್ಲಿ, ನಾನು ಈ ಸಮುದ್ರದೊಳಗೆ ಹೋಗಿ ಸತ್ತು ಹೋಗ್ಬೇಕು ಅನ್ಕೋತಾ ಇದ್ದೀನಿ, ಇಲ್ಲಿ ಬರಬೇಡಿ. ಅಲ್ಲಿ ನಿನ್ನ ಮಕ್ಕಳು ಅಳ್ತಾ ಇದ್ದಾರೆ, ದುಃಖ ಪಡ್ತಾ ಇದ್ದಾರೆ. ಅವರ ದುಃಖ ನಿನಗೆ ಅರ್ಥವಾಗ್ತಾ ಇಲ್ವಾ? ಇಲ್ಲ, ನಾನು ಸತ್ತು ಹೋಗ್ಬೇಕು ಅಂತ ಇದ್ದೀನಿ, ನೀವು ಮಧ್ಯಕ್ಕೆ ಬರಬೇಡಿ. ನೀನು ಸತ್ತು ಹೋಗ್ಬೇಕು ಅಂತಾನೆ ಅನ್ಕೋತಾ ಇದೀಯಾ? ಚೆನ್ನಾಗೇ ಇದೆ, ನಾನು ಅಡ್ಡಕ್ ಬರಲ್ಲ, ನೀನು ಸತ್ತು ಹೋಗು. ಆದರೆ ಒಂದು ಗಂಟೆ ನಂತರ ಸತ್ತು ಹೋಗು, ಆಗ ನಾನು ಅಡ್ಡಕ್ ಬರಲ್ಲ ಎಂದು ದೇವಕಿ ಹೇಳುತ್ತಲೇ Anamika ಅಯೋಮಯದಿಂದ ನೋಡ್ತಾಳೆ. ಅರ್ಥವಾಗ್ಲಿಲ್ಲ ಅಲ್ವಾ? ಹೌದು, ಒಂದು ಗಂಟೆ ಮೇಲೆ ಸತ್ತು ಹೋಗೋದಂದ್ರೇನು? ಅಂದ್ರೆ ನನ್ ಜೊತೆ ದಡಕ್ಕೆ ಬಂದ್ಬಿಡು, ನಿನಗೆಲ್ಲ ಅರ್ಥವಾಗುವ ಹಾಗೆ ನಾನು ಹೇಳ್ತೀನಿ. ನಾನು ಎಲ್ಲಿಗೂ ಬರೋದಿಲ್ಲ, ಇಲ್ಲಿ ನೋಡಿ, ಈಗಲೇ ಒಳಗಡೆಗೆ ಹೊರಟೋಗ್ತೀನಿ. ದಡಕ್ಕೆ ಬರಬೇಡ, ಒಳಗಡೆಗೂ ಹೋಗ್ಬೇಡ, ಇಲ್ಲೇ ಈಗಲೇ ನೀರಿನಲ್ಲೇ ಕಲ್ಲ ಮೇಲೆ ಕೂತ್ಕೊಂಡು ಮಾತಾಡೋಣ, ಸರಿನಾ? ಇಲ್ಲಿ ಕಲ್ಲುಗಳು ಇಲ್ವಲ್ಲ, ಬರುತ್ತೆ ಬಿಡು. ಕಲ್ ಮೇಲೆ ಕೂತ್ಕೊಂಡು ಮಾತಾಡ್ಕೊಳ್ಳೋದು ನಿನಗಿಷ್ಟವೇ ಅಲ್ವಾ? ಒಂದು ಗಂಟೆ ಮೇಲೆ ಆದ್ರೂ ನಾನು ಸಮುದ್ರದೊಳಗೆ ದೂಕಿ ಸತ್ತು ಹೋಗ್ತೀನಿ ಎಂದು ಹೇಳುತ್ತಾ ಇರುವಾಗ ನೀರಿನ ಮೇಲೆ ಎರಡು ಕಲ್ಲುಗಳು ತೇಲಾಡುತ್ತಾ ಅವರ ಹತ್ರಕ್ಕೆ ಬರುತ್ತೆ. Anamika ದೇವಕಿ ಆ ಕಲ್ಲಿನ ಮೇಲೆ ಕೂತ್ಕೋತಾರೆ. ನಾನು ಸತ್ತು ಹೋಗ್ಬೇಕು ಅಂತ ಸಮುದ್ರದೊಳಗೆ ಹೋಗ್ತಾ ಇದ್ರೆ ಅಡ್ಡಕ್ಕೆ ಬಂದ್ರಿ, ಒಂದು ಗಂಟೆ ಮೇಲೆ ಹೋಗಿ ಸಾಯಿ ಅಂತ ಹೇಳ್ತಾ ಇದ್ದೀರಾ. ನಿಜಕ್ಕೂ ನಿಮ್ಮ ಉದ್ದೇಶ ಏನು? ನನ್ನ ಉದ್ದೇಶ ವೆರಿ ಸಿಂಪಲ್. ನಾನು ಇಲ್ಲೇ ಹಾಸ್ಟೆಲ್ ಅಲ್ಲಿ ಇರ್ತೀನಿ, ನನಗೆ ಟೈಮ್ ಪಾಸ್ ಆಗ್ತಾ ಇಲ್ಲ ಅಂತ ಹೀಗೆ ಸಮುದ್ರದ ದಂಡೆಗೆ ಬಂದೆ.
ಮಾತನಾಡುವುದಕ್ಕೆ ಯಾರೂ ಕಾಣಿಸ್ಲಿಲ್ಲ. ಸುತ್ತಲೂ ನೋಡ್ತಾ ಇದ್ರೆ ಇಲ್ನೋಡು, ನೀನು ಕಾಣಿಸ್ದೆ, ಅದಕ್ಕೆ ನಿನ್ ಹತ್ರಕ್ಕೆ ಬಂದೆ. ಓಹೋ, ನಿನಗೆ ಬೋರ್ ಆಗದೆ ಇರೋದಕ್ಕೆ ನನ್ನ ಹತ್ರ ಬಂದೆ ಅನ್ನೋ ಮಾತು. ಹೌದು, ಮತ್ತೆ ನೀನ್ ಹೇಗೋ ಸತ್ ಹೋಗ್ಬೇಕು ಅಂತಾನೆ ಅಂದ್ಕೊಂಡಿದ್ದೀಯಲ್ಲ. ಇಲ್ಲ ಅಂದ್ರೆ ಇನ್ನೊಂದು ಗಂಟೆ ತಡವಾಗುತ್ತೆ ಅಷ್ಟೇ ಅಲ್ವಾ? ಈಗಲಾದ್ರೂ ಒಂದು ಗಂಟೆ ತಡವಾದ್ರೂ ನೀವು ಸಮುದ್ರದೊಳಗೆ ಹೋಗಿ ಸತ್ತು ಹೋಗ್ತೀರಾ? ಹೌದು, ನಾನು ಸತ್ತು ಹೋಗ್ತೀನಿ. ಅದೇನು ಇನ್ನೊಂದು ಗಂಟೆ ಹೊತ್ತು ಮಾತಾಡಿ ಸತ್ತು ಹೋಗಿ. ನಾನು ತಿರುಗಿ ಹಾಸ್ಟೆಲ್ಗೆ ಹೋಗಿ ಹಾಯಾಗಿ ಮಲ್ಕೋತೀನಿ ಎಂದು ದೇವಕಿ ಅನ್ನುತ್ತಾ ಇದ್ದರೆ ಅನಾಮಿಕಳಿಗೆ ಕೋಪ ಬರುತ್ತೆ. ಕೋಪದಿಂದ ದೇವಕಿಯನ್ನು ನೋಡುತ್ತಾ, ನಿಜಕ್ಕೂ ನೀನ್ ಹೆಣ್ಣೇನಾ? ಒಂದು ಹೆಣ್ಣು ಸಮುದ್ರದೊಳಗೆ ಹೋಗಿ ಸತ್ತು ಹೋಗ್ಬೇಕು ಅಂತ ನೋಡ್ತಾ ಇದ್ರೆ ಏನು ಕಷ್ಟ ಬಂದಿದೆಯೋ ಏನೋ, ಯಾವ ದುಃಖಗಳಿದೆಯೋ ಏನೋ, ಸ್ವಲ್ಪ ಸಮಾಧಾನಿಸಿ ಮನೆಗೆ ಕಳ್ಸೋಣ ಅಂತ ಇಲ್ಲ ಹೊರತು ಮಾತಾಡ್ಬೇಕಂತೆ ಮಾತಾಡ್ಬೇಕು. ಹೋಗು, ನೀನು ನನ್ ಮುಂದೆ ಇದ್ರೆ ಏನ್ ಮಾಡ್ತೀನೋ ನಂಗೆ ಗೊತ್ತಿಲ್ಲ, ಮೊದ್ಲು ಇಲ್ಲಿಂದ ಹೊರಟೋಗು. ಸರಿ ಬಿಡು, ಈಗ ಕೇಳ್ತಾ ಇದ್ದೀನಲ್ಲ, ಹೇಳಿ, ನೀವು ಯಾರು, ಎಲ್ಲಿಂದ ಇಲ್ಲಿಗೆ ಬಂದಿದ್ದೀರಾ, ಯಾಕೆ ಸಮುದ್ರದೊಳಗೆ ಹೋಗಿ ಸಾಯ್ಬೇಕು ಅನ್ಕೋತಾ ಇದ್ದೀರಾ ಎಂದು ದೇವಕಿ ಕೇಳುತ್ತಿದ್ದಾಗ Anamika ದುಃಖದಿಂದ ಕಣ್ಣೀರು ಹಾಕಿಕೊಳ್ಳುತ್ತಾಳೆ. ಸರಿ, ನನ್ನ ಸಮಸ್ಯೆ ಹೇಳಿದ್ರೆ ಚಿಕ್ಕದು ಅನ್ಸುತ್ತೆ, ಆದ್ರೆ ದುಃಖ ಬಹಳ ಆಳವಾಗಿರುತ್ತೆ. ಅದಕ್ಕೆ ನಾನು ಸತ್ತು ಹೋಗ್ಬೇಕು ಅಂತ ನಿರ್ಣಯಕ್ಕೆ ಬಂದಿದ್ದೀನಿ. ನಿಜಕ್ಕೂ ಏನೇ ನಡೆಯುತ್ತೋ ಅರ್ಥವಾಗುವ ಹಾಗೆ ವಿವರವಾಗಿ ಹೇಳಿ. ಸ್ವಲ್ಪವೂ ಅಡ್ಗೆ ಬರದ ನನ್ನಂತ ಹುಡುಗಿಗೆ ಸೊಸೆಯಾಗಿ ಮಾಡಿಕೊಂಡು ನಮ್ಮ ಅತ್ತೆ ಶಾರದಾ ತುಂಬಾ ದುಃಖ ಪಡ್ತಾ ಇದ್ದಾರೆ. ಅಡಿಗೆ ನನ್ಗೆ ಕಲಿಸ್ಬೇಕು ಅಂತ ಎಷ್ಟು ತಾಪತ್ರಯ ಪಟ್ಲು, ಆದ್ರೆ ಅಡಿಗೆ ಮಾಡೋದು ನನ್ ತಲೆಗೆ ಹತ್ತುತ್ತಾ ಇಲ್ಲ. ಇನ್ನು ಬದುಕಿದ್ದು ನಮ್ಮ ಅತ್ತೆನ ನಾನು ದುಃಖ ಪಡಿಸಲಾರೆ. ಏನು ಅಡಿಗೆ ಮಾಡೋದು ಬರೋದಿಲ್ಲ ಅಂತ ಸಮುದ್ರದೊಳಗೆ ಹೋಗಿ ಸಾಯ್ಬೇಕು ಅಂದ್ಕೊಂಡಿದ್ಯಾ? ಹಾ ಹೌದು, ನಮ್ಮೂರಿನ ಸುತ್ತಮುತ್ತಲು ಸತ್ರೆ ನಮ್ಮ ಅತ್ತೆಯವ್ರಿಗೆ ಏನಾದ್ರೂ ಸಮಸ್ಯೆ ಬರುತ್ತೆ ಅಂತ, ಸಮುದ್ರದಲ್ಲಿ ಸತ್ತು ಹೋದ್ರೆ ಎಂತಹ ಸಮಸ್ಯೆ ಇರಲ್ಲ ಅಂತ ಆಲೋಚನೆ ಮಾಡಿದೆ. ಅದಕ್ಕೆ ಇಲ್ಲಿ ಸಮುದ್ರವಿದೆ ಅಂತ ತಿಳ್ಕೊಂಡು ಇಲ್ಲಿ ಸಾಯ್ಬೇಕು ಅಂತ ಬಂದಿದ್ದೀನು. ನೀನು ಬುದ್ಧಿವಂತಳೋ ಬುದ್ಧಿ ಇಲ್ಲದವಳೋ ಅರ್ಥವಾಗ್ಲಿಲ್ಲ. ನಿನ್ ಜೊತೆ ಮಕ್ಕಳನ್ನು ಕೂಡ ಕರ್ಕೊಂಡ್ ಬಂದಿದೀಯಲ್ಲ. ನಮ್ಮ ಅತ್ತೆ ನಮ್ಮ ಅತ್ತೆ ಮಾತ್ರನೇ ಅಲ್ಲ, ಆಕೆ ನನ್ನ ಸೋದರತ್ತೆ. ನಮ್ಮಮ್ಮ ನಾನು ಹುಟ್ಟುತ್ತಲೇ ಸತ್ತು ಹೋದ್ರು. ನಮ್ಮಪ್ಪ ಎಲ್ಲ ತರದ ಅಡ್ಗೆ ಮಾಡಿ ನನ್ನನ್ನು ಬೆಳೆಸಿ ದೊಡ್ಡವಳನ್ನಾಗಿ ಮಾಡಿದರು. ಅಡ್ಗೆ ಮಾಡೋದು ಕಲ್ತ್ಕೊ ಅಂತ ಹೇಳ್ತಾ ಇದ್ರು ಹೊರತು ನಾನೇ ಕೇಳಲಿಲ್ಲ. ಆದ್ರೆ ಈ ದಿನ ಅಡ್ಗೆ ಮಾಡೋದು ಬರೋದಿಲ್ಲ, ಆದ್ರಿಂದ ನನ್ನ ಸಂಸಾರ ಚೂರಾಗಿ ಹೋಗ್ತಾ ಇದೆ. ದಡದಲ್ಲಿ ನಿನ್ನ ಮಕ್ಕಳು ಅಳ್ತಾ ಇದ್ದಾರೆ, ನಿನ್ನನ್ನ ಕರ್ಕೊಂಬರ್ತೀನಿ ಅಂತ ಅವರಿಗೆ ಭಾಷೆ ಕೊಟ್ಟಿದ್ದೀನಿ. ಹಾಗೆ ಎಲ್ರೂ ನಿನಗೆ ಬ್ರಹ್ಮಾಂಡವಾದ ಅಡುಗೆ ಬರುತ್ತೆ ಅಂತ ಮೆಚ್ಚಿಕೊಳ್ಳುವ ಹಾಗೆ ಮಾಯ ಉಪ್ಪು ಕೊಡ್ತೀನಿ. ಅದನ್ನ ಅಡುಗೆಯಲ್ಲಿ ಹಾಗೂ ರುಚಿಯಾಗಿ ಬದಲಾಗುತ್ತದೆ. ಆ ಅಡುಗೆಯನ್ನು ತಿಂದವರೆಲ್ಲ ನಿನ್ನನ್ನು ಬಹಳ ಮೆಚ್ಚಿಕೊಳ್ಳುತ್ತಾರೆ.
ತಿನ್ನದೇ ಇರುವವರು ಘಮ್ ಅನ್ನುವ ನಿನ್ನ ಅಡಿಗೆ ವಾಸೆಯನ್ನು ನೋಡಿ ಪ್ಲೇಟ್ ಹಿಡ್ಕೊಂಡು ನಿನ್ನ ಹತ್ರಕ್ಕೆ ಓಡಿಕೊಂಡು ಬರ್ತಾರೆ ಎಂದು ದೇವಕಿ ಹೇಳುತ್ತಲೇ Anamika ಸಂತೋಷ ಪಡುತ್ತಾಳೆ. ದೇವಕಿ ತಕ್ಷಣ ಒಂದು ದೇವಕನ್ಯೆಯಾಗಿ ಬದಲಾಗುತ್ತಾಳೆ. ನೀನು ಸಾಗರ ಕನ್ಯೆಯ ತಾಯಿ. ಹೌದು Anamika ಎಂದು ಅನ್ನುತ್ತಲೇ ದೇವಕಿ ಕೈಯಲ್ಲಿ ಉಪ್ಪು ಪ್ರತ್ಯಕ್ಷವಾಗುತ್ತದೆ. Anamika, ಈ ಮಾಯ ಉಪ್ಪನ್ನು ತೆಗೆದುಕೊಂಡು ಮಕ್ಕಳ ಹತ್ರಕ್ಕೆ ಹೋಗು. ನಿಜ ಹೇಳಿದರೆ ಮಾಯ ಉಪ್ಪು ಅದರ ಮಹತ್ವವನ್ನು ಕಳೆದುಕೊಳ್ಳುತ್ತೆ, ಜಾಗ್ರತೆ ಎಂದು ಮಾಯ ಉಪ್ಪನ್ನು ಕೊಡುತ್ತಾಳೆ ದೇವಕಿ. Anamika ಸಂತೋಷದಿಂದ ಆ ಉಪ್ಪನ್ನು ತೆಗೆದುಕೊಳ್ಳುತ್ತಾಳೆ. ದೇವಕನ್ಯೆ ಮಾಮೂಲಿ ಹುಡುಗಿ ದೇವಕಿಯಾಗಿ ಬದಲಾಗುತ್ತಾಳೆ. ಇನ್ನು ಇಬ್ಬರು ಸೇರಿ ದಡದಲ್ಲಿರುವ ಮಕ್ಕಳ ಹತ್ತಿರಕ್ಕೆ ಬರುತ್ತಾರೆ. ಮಕ್ಕಳು ಹರೀಶ್ ಭವ್ಯರು ತಾಯಿ ಅನಾಮಿಕಳನ್ನು ನೋಡಿ ಸಂತೋಷ ಪಡುತ್ತಾರೆ. ಮಕ್ಕಳೇ, ನಿಮ್ಮಮ್ಮ ಉಪ್ಪಿಗಾಗಿ ಒಳಗಡೆಗೆ ಹೋಗಿದ್ಲು, ಇನ್ನು ಮನೆಗೆ ಹೋಗಿ ಎಂದು ಹೇಳುತ್ತಲೇ ಮಕ್ಕಳು ಸಂತೋಷ ಪಡುತ್ತಾರೆ. Anamika ಸಂತೋಷದಿಂದ ಮಾಯ ಉಪ್ಪನ್ನು ತೆಗೆದುಕೊಂಡು ಮನೆಗೆ ಬರುತ್ತಾಳೆ. ಮನೆಯಲ್ಲೇ ಬರದೇ ಇರುವ ಅಡುಗೆಯನ್ನು ಮಾಡಿ ಮಾಯ ಉಪ್ಪನ್ನು ಹಾಕುತ್ತಾಳೆ. ಅಷ್ಟೇ, ಘಮಘಮ ಅನ್ನುವ ವಾಸನೆ ಅಡುಗೆ ಮನೆಯಿಂದ ಬರ್ತಾ ಇದ್ರೆ ಎಲ್ಲರೂ ಪ್ಲೇಟ್ಸ್ ಹಿಡಿದುಕೊಂಡು ಅಡುಗೆ ಮಾಡುತ್ತಿರುವ ಅನಾಮಿಕಳ ಹತ್ರಕ್ಕೆ ಬರ್ತಾರೆ. Anamika ಎಲ್ಲರಿಗೂ ಉತ್ತರ ಹೇಳಿ ಮಾಯಾ ಉಪ್ಪಿನಿಂದ ಮಾಡಿದ ಅಡುಗೆಯನ್ನು ಬಡಿಸುತ್ತಾಳೆ. ರುಚಿಯಾಗಿ ಇದ್ದಿದ್ದರಿಂದ ಎಲ್ಲರೂ ಸಂತೋಷದಿಂದ ತಿಂತಾ ಇರ್ತಾರೆ. ಹಾಗೆ Anamika ಅಡುಗೆ ಚೆನ್ನಾಗಿ ಕಲಿತಿದ್ದಾಳೆ ಎಂದು ಮನೆಯಲ್ಲಿ ಎಲ್ಲರೂ ಹೊಗಳುತ್ತಾ ಇರುತ್ತಾರೆ. Anamika ಚೆನ್ನಾಗಿ ಸಂಸಾರ ಮಾಡಿಕೊಳ್ಳುತ್ತಾ ಇರ್ತಾಳೆ. ಇದು ಇಂದಿನ ಸ್ಟೋರಿ. ಮತ್ತೊಂದು ಆಸಕ್ತಿಕರವಾದ ಕತೆ ಜೊತೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ವಿರಾಮ. ನಮಸ್ತೆ.